ಒಂದು ಕಡೆ ಮೊಬೈಲ್ ಐತಿ, ಒಂದು ಕಡೆ ಪುಸ್ತಕ ಐತಲ್ಲ. ಮೊಬೈಲ್ ಹಿಡ್ಕೊಂಡ್ರ ಊರಾಗದ ಮೊಬೈಲ್ ತಲೆ ತಗ್ಗಿಸಿ ತಿರುಗುವಂತೆ ಮಾಡುತ್ತದೆ, ಪುಸ್ತಕ ಹಿಡ್ಕೊಂಡ್ರೆ ಊರಾಗ ತಲೆ ಎತ್ತಿ ತಿರುಗುವಂತೆ ಪುಸ್ತಕ ಮಾಡುತ್ತದೆ ಅನ್ನೋದು ಗೊತ್ತಾಗಬೇಕಷ್ಟ. ಇದನ್ನು ತಿಳ್ಕೊಂಡ್ರೆ ನಮ್ಮ ಹವ್ಯಾಸಗಳನ್ನು ಬಿಡಬಹುದಷ್ಟೆ. ಅದಕ್ಕೆ ಈ ಹವ್ಯಾಸಗಳದವಲ್ಲ, ಇವು ಬಿಡೋದು ಹೆಂಗ ಅಂದ್ರೆ, ಇದನ್ನು ಏನು ಮಾಡೋದು ಅಂದ್ರೆ, ಈ ಹವ್ಯಾಸಗಳ ಜೊತೆ ಕುಸ್ತಿ ಹಿಡಿಬಾರ್ದು ನಾವು. ಈಗೊಂದು ಮನ್ಯಾಗ ಕತ್ತಲಾಗಿರ್ತೈತಿ. ಕತ್ತಲಾದಾಗ ಕತ್ತಲೆ ಹೋಗ್ಬೇಕಾದ್ರೆ ನಾವು ಬೈದ್ರ ಕತ್ತಲೆ ಹೋಗೋದಿಲ್ಲ, ಬಡದ್ರ ಕತ್ತಲೆ ಹೋಗೋದಿಲ್ಲ, ಅದ್ರ ಜೊತೆ ಗುದ್ದಾಡಿದ್ರೆ ಕತ್ತಲೆ ಹೋಗೋದಿಲ್ಲ. ಕತ್ತಲೆ ಹೋಗ್ಬೇಕಂದ್ರೆ ಏನೂ ಮಾಡೋದಿಲ್ಲ, ದೀಪ ಹಚ್ಚಬೇಕು, ಕತ್ತಲೆ ತನ್ನಷ್ಟಕ್ಕೆ ತಾನೇ ಹೋಗ್ತದೆ. ನಮಗೆ ದುರಭ್ಯಾಸಗಳನ್ನು ನಾವು ಬಿಡಬೇಕು ಅಂತಂದ್ರೆ ಅದ್ರ ಜೊತೆ ಕುಸ್ತಿ ಹಿಡಿಬಾರ್ದು. ದುರಭ್ಯಾಸ ಬಿಡುವುದೇ ಇತ್ತು ಅಂದ್ರೆ ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಂಡ್ಬಿಟ್ರೆ ಸಾಕು, ದುರಭ್ಯಾಸಗಳು ತನ್ನಷ್ಟಕ್ಕೆ ತಾನೇ ಹೋಗ್ತವು. ಒಳ್ಳೆಯ ಅಭ್ಯಾಸ ನಾವು ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದಷ್ಟೆ. ಈಗೊಂದು ಪೊಲೀಸ್ ಡಾಗ್ ಇರ್ತೈತಿ, ನೀವು ನೋಡಿ, ಮುಧೋಳ ನಾಯಿ ಅಂತಾರೆ ಕೇಳಿರಿಲ್ಲ. ಮುಧೋಳ ನಾಯಿ ಭಾಳ ಫೇಮಸ್ ಇರ್ತೈತಿ. ಒಂದ ನಾಯಿ ಹೊಟ್ಟೆಯೊಳಗೆ ಎರಡು ಕುನ್ನಿ ಹುಟ್ಟಿರ್ತಾವೆ. ಒಂದು ದಾರ್ಯಾಗ ಹೋಗ್ತೈತಿ, ಬೀದಿ ನಾಯಿ ಆಗ್ತೈತಿ, ಒಂದು ಪೊಲೀಸರ ಕೈಯಾಗ ಸಿಗ್ತೈತಿ. ಒಂದು ದಿವ್ಸ ಈ ಡಾಗ್ ಶೋ, ನಾಯಿಗಳ ಪ್ರದರ್ಶನ ಇರ್ತೈತಲ್ಲ, ಎರಡು ನಾಯಿಗಳ ತೊಗೊಂಬರ್ತಾರೆ. ಒಂದೇ ತಾಯಿಯೊಳಗೆ ಹುಟ್ಟಿದ ಎರಡು ಕುನ್ನಿಗಳು ಒಂದು ಪೊಲೀಸರ ಕೈಗೆ ಸಿಕ್ಕೈತಿ, ಒಂದು ಬೀದಿ ನಾಯಿ ಆಗೈತಿ. ಎರಡೂ ಹಿಡ್ಕೊಂಡು ನಿಂತಾರ. ಒಂದಿಷ್ಟು ಮುಂದೆ ಬಿಸ್ಕಿಟ್ ಹಾಕ್ಯಾರ. ಬಿಸ್ಕಿಟ್ ಹಾಕಿದ್ರ ಸ್ಟ್ರೀಟ್ ಡಾಗ್ ಇತ್ತಲ್ಲ, ಬೀದಿ ನಾಯಿ ಪಟ್ನ ತಗೊಂಡು ಓಡಿ ಹೋತು. ಆದ್ರೆ ಅದೇ ಪೊಲೀಸರ ಡಾಗ್ ಇತ್ತಲ್ಲ, ಅದು ಟ್ರೇನ್ಡ್ ಡಾಗ್, ಅದು ಟ್ರೇನ್ ಮಾಡಿದ ನಾಯಿ, ಅದು ಅಭ್ಯಾಸ ಮಾಡಿಸಿದ ನಾಯಿ, ಅದು ಹಂಗೆ ತಗೊಳ್ಳಿಲ್ಲ. ಅದು ಯಾವಾಗ ಪೊಲೀಸ್ ಅವನ ಕಮಾಂಡರ್ ಕಮಾಂಡ್ ಕೊಡೋ ಮಟ ಅನ್ನೋದು ಹೋಗ್ಲಿ ತಿನ್ಲಿಲ್ಲ ಅದು. ಹಂಗೆ ನಮ್ಮ ಮನಸ್ಸು ಬೀದಿ ನಾಯಿ ಆಗಬಾರ್ದು, ನಮ್ಮ ಮನಸ್ಸು ಟ್ರೇನ್ಡ್ ಡಾಗ್ ಆಗ್ಬೇಕಂದಾಗ ಕರೆಕ್ಟ್ ಆಗ್ತದೆ ಅಷ್ಟೇ. ಇದು ಅಭ್ಯಾಸ. ಇದು ಕೆಟ್ಟ ಹವ್ಯಾಸಗಳನ್ನು ನಾವು ಬಳಸ್ಕೊಂಡಿವಿ ಅಂದ್ರೆ ಅದು ಹ್ಯಾಬಿಟ್ ಆಗುತ್ತಷ್ಟೆ. Habit becomes character, character becomes our nature, nature becomes our future ಅಷ್ಟೆ. ಒಳ್ಳೆಯ ಹವ್ಯಾಸಗಳನ್ನು ಬಳಸ್ಕೊಂಡ್ರೆ ಒಳ್ಳೆಯದು, ಕೆಟ್ಟ ಹವ್ಯಾಸ ಬಳಸ್ಕೊಂಡ್ರೆ ಕೆಟ್ಟದ್ದಷ್ಟೆ. ಅದಕ್ಕೆ ಒಳ್ಳೆಯ ಹವ್ಯಾಸಗಳನ್ನು ಅಭ್ಯಾಸ ಮಾಡೋದು ನಾವು. ಏನು ಸಂತರು ಶರಣರು ಅಂದ್ರೆ ಎಲ್ಲರೇ ಆಗ್ತಾರಂತಲ್ಲ, ನಾನು ಕೆಟ್ಟದ್ದು ಬಿಡಬೇಕನ್ನುವ ಒಂದು ಸಂಕಲ್ಪ ಮಾಡಿದ ಕ್ಷಣವೇ ನಾನು ಸಂತ ಅಷ್ಟೆ. ಕೆಟ್ಟವನಾಗಲಿಕ್ಕೆ 60 ವರ್ಷಗಳ ಮನುಷ್ಯನಿಗೆ ಬೇಕಾಗಬಹುದು, ಸಂತನಾಗಲಿಕ್ಕೆ ನಾನು ಈ ಕ್ಷಣಕ್ಕೆ ಒಳ್ಳೆಯವನಾಗುವೆ ಅನ್ನುವ ಸಂಕಲ್ಪ ಸಾಕು, ಒಳ್ಳೆಯವನಾಗ್ತಾನ ಅಷ್ಟೆ. ಕೆಟ್ಟವನಾಗಲಿಕ್ಕೆ 60 ವರ್ಷ ಬೇಕಾಗ್ತದೆ, ಒಳ್ಳೆಯವನಾಗಲಿಕ್ಕೆ ಅಷ್ಟು ಬೇಕಾಗಿಲ್ಲ, ಒಂದು ಕ್ಷಣ ಸಾಕಷ್ಟು. ಅದಕ್ಕೆ ಮನುಷ್ಯ ಅಭ್ಯಾಸದ ಬಲ ಬೇಕು ಅಂತ. ಆಮೇಲೆ ಇನ್ನೊಂದು ವೈರಾಗ್ಯ. ವೈರಾಗ್ಯ ಅಂದ್ರೆ ನಾವೇನು ತಿಳ್ಕೊಂಡಿವಿ ಅಂದ್ರೆ, ಎಲ್ಲ ಹೆಂಡ್ರು ಮಕ್ಕಳು ಮನಿ ಮಠ ಎಲ್ಲ ಬಿಟ್ಟು ಎಲ್ಲೋ ಹಿಮಾಲಯಕ್ಕೆ ಹೋಗಬೇಕು ಅಂತ ನಾವು ತಿಳ್ಕೊಂಡ್ವಿ. ಎಲ್ಲ ಬಿಟ್ಟು ಹೋಗುವುದು ವೈರಾಗ್ಯ ಅಲ್ಲ, ಇದ್ದು ಸಾಧಿಸುವುದೈತಿಲ್ಲ ಅಷ್ಟೆ. ಎಲ್ಲಿ ಬಿಟ್ಟು ಎಲ್ಲಿ ಹೋಗವನೇ? ಹಿಮಾಲಯ ಆಲಯವನ್ನು ಬಿಟ್ಟು ಹಿಮಾಲಯಕ್ಕೆ ಹೋದ್ರು ಹಿಮಾಲಯದೊಳಗೂ ಒಂದು ಆಲಯವೇ ಐತಲ್ಲ, ಎಲ್ಲಿ ಹೋಗವನೇ ಬಿಟ್ಟು? ಶರಣರು ಇದನ್ನು ಬಹಳ ಚಿಂತನೆ ಮಾಡಿದ್ರು. ವೈರಾಗ್ಯ ಅಂದ್ರೆ ಏನು? ನಾವೇನು ತಿಳ್ಕೊಂಡಿದ್ವಿ ವೈರಾಗ್ಯ ಅಂದ್ರೆ ಎಲ್ಲ ಮನಿ, ಹೆಂಡ್ರು, ಮಕ್ಕಳು, ಗಂಡ ಎಲ್ಲ ಆಸ್ತಿ ಪಾಸ್ತಿ ಬಿಟ್ಟು ಎಲ್ಲೋ ದೂರ ಹಿಮಾಲಯಕ್ಕೆ ಹೋಗೋದು ನಾವು ವೈರಾಗ್ಯ ಅಂತ ತಿಳ್ಕೊಂಡಿದ್ವಿ. ಒಬ್ಬ ಶರಣೆ ಮಸಣಯ್ಯಗಳ ಪುಣ್ಯಸ್ತ್ರೀ ಒಂದು ವಚನ ಬರೀತಾಳೆ, ಎಷ್ಟು ಸುಂದರವಾಗಿ ವೈರಾಗ್ಯ ಅನ್ನುವುದನ್ನು ವಿಮರ್ಶೆ ಮಾಡ್ತಾರವರು. ಹೊನ್ನು ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು ಹೊನ್ನಿಗೂ ಲಿಂಗಕ್ಕೂ ವಿರೋಧವೇ. ಏನು ವಿರೋಧ ಐತಪ್ಪ? ಹೆಣ್ಣು ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಹೆಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ. ಮಣ್ಣ ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಮಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ. ಅಂಗ ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಇಂದ್ರಿಯಗಳ ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಜಗವ ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಅಂಗ ಇಂದ್ರಿಯ ಜಗಕ್ಕೂ ಲಿಂಗಕ್ಕೂ ವಿರುದ್ಧವೇ. ಅಲ್ಲ, ಮಣ್ಣು ಬಿಟ್ಟು ಹೊನ್ನ ಬಿಟ್ಟು ಸಂಪತ್ತು ಬಿಟ್ಟು ದೇವರಿಗೆ ಒಲಿಸಬೇಕು, ದೇವನ ಒಲುಮೆ ಆಗಬೇಕಾದ್ರೆ, ದೇವನ ಸಾಕ್ಷಾತ್ಕಾರ ಆಗಬೇಕಾದ್ರೆ ಸಂಪತ್ತಿರಬಾರ್ದು ಅಂತ ಹೇಳ್ತಾರಲ್ಲ, ಸಂಪತ್ತಿಗೂ ದೇವನ ಒಲುಮೆಗೂ ಏನು ಸಂಬಂಧ ಐತಿ? ಏನು ಸಂಪತ್ತಿದ್ರೆ, ಏನು ರೊಕ್ಕ ಇದ್ರೆ ದೇವರು ಒಲಿಮೆ ಆಗೋದಿಲ್ಲ ಅಂತ ಏನೈತಿ ಇದು? ರೊಕ್ಕ ಬಿಡಬೇಕು, ಸಂಪತ್ತು ಬಿಡಬೇಕು ಅಂದ್ರೆ ದೇವನ ಸಾಕ್ಷಾತ್ಕಾರ ಆಗ್ತೈತಿ ಅಂತ ಎಲ್ಲೈತಿ? ಅವ್ರು ಎಷ್ಟು ಸುಂದರವಾದ ಮಾತು ಹೇಳ್ತಾರೆ ಅಂದ್ರೆ, ವೈರಾಗ್ಯ ಅಂದ್ರೆ ಯಾವುದು? ಪರಂಜ್ಯೋತಿ ಪರಮ ಕರುಣಿ ಪರಮ ಶಾಂತನೆಂಬ ಲಿಂಗವು ಕೋಪದ ಮುನಿಸನರಿದೊಡೆ ಕಾಣುವುದು, ಮರದಡೆ ಕಾಣದು, ಅರಿವಿನಿಂದ ಸುಖವು ನಮ್ಮ ಮಸಣಯ್ಯ ಪ್ರಿಯ ಗಜೇಶ್ವರ ಲಿಂಗ. ಎಷ್ಟು ಚಂದ ಅವರು ವಿಮರ್ಶೆ ಮಾಡ್ತಾರೆ. ವೈರಾಗ್ಯ ಅಂತ ಯಾವುದಕ್ಕೆ ಅನ್ಬೇಕಂದ್ರ, ಹೊನ್ನ ಬಿಡುವುದು ವೈರಾಗ್ಯ ಅಲ್ಲ. ವೈರಾಗ್ಯ ಅಂದ್ರ ದುಡ್ಡು ಬಿಡುವುದು ವೈರಾಗ್ಯ ಅಲ್ಲ. ಇನ್ನೊಬ್ಬರ ದುಡ್ಡಿಗೆ ಆಸೆ ಮಾಡ್ದಂಗಿದ್ದಿ ಅಂದ್ರೆ ಇದು ನಿಜವಾದ ವೈರಾಗ್ಯ ಅಷ್ಟೆ. ವೈರಾಗ್ಯ ಅಂದ್ರೆ ದುಡ್ಡು ಬಿಡುವುದಲ್ಲ, ಇನ್ನೊಬ್ಬರ ದುಡ್ಡು ನೋಡಿ ಬಿಡುವುದು, ಇನ್ನೊಬ್ಬರ ದುಡ್ಡಿಗೆ ಆಸೆ ಮಾಡ್ದಂಗಿದ್ದಿ ಅದು ವೈರಾಗ್ಯ. ಹೆಣ್ಣ ಬಿಡುವುದು ವೈರಾಗ್ಯ ಅಲ್ಲ, ನಿನ್ನ ಕೈ ಹಿಡಿದ ಧರ್ಮ ಪತ್ನಿಗೆ ಮೋಸ ಮಾಡದಂಗ ಬದುಕದೆ ಅಂದ್ರೆ ನೀನು ನಿಜವಾದ ವೈರಾಗ್ಯವಂತ ಅಷ್ಟೆ. ಏನು ನಾಟಕ ನೋಡಕ್ ಹೋಗ್ಯಾನ, ಹೋಗಿ ಬಣ್ಣ ಹಚ್ಕೊಂಡವ್ರು ನೋಡಿ ಮನ್ಯಾನವ್ರು ಸರಿಗಿಲ್ಲ ಅಂದ.
ನಾಟಕ ನೋಡಿ ಹೋದ, ಬಂದು ಮನಿಗಂತನ ಮನ್ಯಾನವ್ರು ಸರಿಗಿಲ್ಲ. ಒಂದು ಕ್ಷಣ ವಿಚಾರ ಮಾಡ್ಬೇಕಾಗಿತ್ತಲ್ಲ, ಬಣ್ಣ ಹಚ್ಕೊಂಡವ್ರು ಯಾರು, ನಿನ್ನ ಬದುಕಿಗೆ ಬಣ್ಣ ಕೊಟ್ಟವ್ರು ಯಾರು? ಹಚ್ಕೊಂಡು ಬಣ್ಣ ಹೋಗ್ತೈತಿ, ಬದುಕು ಕೊಟ್ಟವ್ರು ನಿನ್ನ ಜೊತೆಗಿರ್ತಾರ ಅನ್ನುವ ಸತ್ಯ ಗೊತ್ತಾತು, ವೈರಾಗ್ಯ ಅಷ್ಟೇ. ಮಣ್ಣ ಬಿಟ್ಟು ಲಿಂಗವನ್ನೊಲಿಸಬೇಕು. ಏನು ಮಣ್ಣು ಬಿಟ್ಟು ವೈರಾಗ್ಯ ಆಗಬೇಕಂತೇನಿಲ್ಲ. ಇನ್ನೊಬ್ಬರು ಭೂಮಿ ಬೆಳೀತು ಅಂದ್ರೆ ಅದನ್ನು ನೋಡಿ ಸಂತೋಷ ಪಡುವುದು ವೈರಾಗ್ಯ ಅಷ್ಟೇ. ನನ್ನ ಭೂಮಿ ಬೆಳೆದಿಲ್ಲ, ಇನ್ನೊಬ್ಬರು ಭೂಮಿ ಬೆಳೆದೈತೆಲ್ಲ ನೋಡಿ ಸಂತೋಷ ಪಡ್ಬೇಕು. ಅವ ಬೆಳೆದಾನಂತ ತಿಳ್ಕೊಂಡು ಅವನು ಹೊಲದಾಗ ಹೋಗಿ ನಿಂಬೆ ಹಣ್ಣು ಒಗದಿ ಅಂದ್ರೆ ನಿಂದು ವೈರಾಗ್ಯ ಕೆಟ್ಟದಷ್ಟೆ. ದೇವರು ಅವನಿಗೆ 10 ಚೀಲ ಬೆಳೆಯುವ ಶಕ್ತಿ ಕೊಟ್ಟನಲ್ಲಪ್ಪ ಭಗವಂತ, ನನಗೆ ಮುಂದಿನ ವರ್ಷ 15 ಚೀಲ ಬೆಳೆಯುವ ಶಕ್ತಿ ತೋಳಿಗೆ ಕೊಡುವಂದೇನಿ ನಿಜವಾದ ರೈತ. ಇದು ವೈರಾಗ್ಯ ಅಷ್ಟೇ ಅಲ್ಲಿ.